ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಅಭಿ ಪುರುಷ 21 ಸೆಪ್ಟೆಂಬರ್ 2023 11:30 ಬೆಳಗ್ಗೆ ಧಾರವಾಡದಲ್ಲಿ ಜನನ. ಅನುರಾಧ ನಕ್ಷತ್ರ 4ನೇ ಪಾದ, ವೃಶ್ಚಿಕ ಲಗ್ನ, ವೃಶ್ಚಿಕ ರಾಶಿ. ಒಂದೇ ರಾಶಿ ಒಂದೇ ಲಗ್ನ ಅಂದರೆ ಚಂದ್ರ ನೀಚ ಆಗಿದ್ದಾನೆ ಅಂತ ಅರ್ಥ. ಅದು ಪ್ರೀತಿ ಯೋಗದಲ್ಲಿ ಹುಟ್ಟಿದ್ದೀರ ನೀವು, ಪ್ರೀತಿ ಯೋಗದಲ್ಲಿ ಹುಟ್ಟಿದ್ದೀರ. ಬನ್ನಿ, ಹಾಗಾದರೆ ಜಾತಕ ಏನು ಹೇಳುತ್ತೆ ನೋಡೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. 2, ವ್ಯವಹಾರ. 3, ಪರಾಕ್ರಮ. 4, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. 5, ವಿದ್ಯೆ. 6, ಕಷ್ಟಗಳು. 7, ದಾಂಪತ್ಯ. 8, ಶತ್ರು. 9, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ, ಇದ್ದರೆ ಲಾಭ ಕೊಡಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೆ 100 ಲಾಭ ಕೊಡುತ್ತೆ. ಬನ್ನಿ, ಹಾಗಾದರೆ ಇದು 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 2 ಲಾಭೇಶ ಆದರೆ 11, 2 ಧನೇಶ ಆದರೆ 11 ಲಾಭೇಶ. 1, 5, 9 ತ್ರಿಕೋಣ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ. 3 50-50, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹಾಗಾದರೆ ಗ್ರಹಗಳ ಸ್ಥಿತಿ ಏನಿದೆ ನೋಡೋಣ ಬನ್ನಿ. ಇಲ್ಲ, ಈ ಯೋಗಕಾರಕ ಗ್ರಹಗಳು ಯಾವ್ಯಾವ? ವೃಶ್ಚಿಕ ಲಗ್ನಕ್ಕೆ ಯೋಗಕಾರಕ ಗ್ರಹಗಳು ಯಾವ್ಯಾವು?
ಒಂದನೇದೇ ಬಂದು ಕುಜ, ಎರಡನೇದು ಬಂದು ಗುರು, ಮೂರನೇದು ಬಂದು ಶನಿ, ನಾಲ್ಕನೇದು ಬಂದು ಚಂದ್ರ, ಐದನೇದು ಬಂದು ಸೂರ್ಯ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಬುಧ ಮತ್ತು ಶುಕ್ರ ಅತಿ ದೊಡ್ಡ ವಿರೋಧಿಗಳು. ಬನ್ನಿ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ನೀಚ ರಾಹು, ನೀಚ ಚಂದ್ರ ಬಿಟ್ಟರೆ ವಕ್ರೀಯ ಶನಿ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಉಚ್ಚನೂ ಇಲ್ಲ, ಅಸ್ತಂಗತನೂ ಇಲ್ಲ. ನೋಡಿ, ಲಗ್ನದಲ್ಲಿ ಚಂದ್ರ ನೀಚನಾಗಿದ್ದಾನೆ. ಇವನು ಶಾಂತಿ ಮಾಡಲಿಲ್ಲ ಅಂದ್ರೆ ಬಹಳ ತೊಂದರೆಗೀಡಾಗ್ತೀರಿ ನೀವು. ನೋಡಿ ಮಹೇಶ್ ಅವರೇ, ಇರೋ ಸತ್ಯನ ಹೇಳ್ಬಿಡ್ತೀನಿ ನಿಮಗೆ. ಚಂದ್ರ 9ನೇ ಭಾವದ ಸ್ವಾಮಿ. ನೋಡಿ, ನೀವೇ ನೋಡಿ, 1 2 3 4 5 6 7 8. ಸೊ 9 ಜೀವನ. 9ನೇ ಭಾವದಲ್ಲಿ ಯಾರಿದ್ದಾರೆ? ಶುಕ್ರ ಇದ್ದಾನೆ. 9ನೇ ಭಾವದ ಸ್ವಾಮಿ ನೀಚ ಆಗಿದ್ದಾನೆ. ಮಗು ಬಹಳ ಚಿಕ್ಕದಿದೆ ರೀ, 2023 ಅಂತ ಹೇಳ್ತೀರಾ, ಬಹಳ ಚಿಕ್ಕ ಮಗು. ದಯವಿಟ್ಟು ನಿಮ್ಮಲ್ಲಿ ಕಳಕಳಿಯ ವಿನಂತಿ ಏನು ಅಂದರೆ, ದಯವಿಟ್ಟು ಶಾಂತಿ ಮಾಡಿಸಿ. ಇದು ಸಂಪೂರ್ಣವಾದ ಅಲ್ಪ ಆಯು ವಯಸ್ಸಿನ ಮಗು ಅಂತ ಹೇಳ್ಬೋದು ನಾನು. ಅಲ್ಪ ಆಯು ವಯಸ್ಸು, ಹೌದು, ಬಹಳ ಅಂದ್ರೆ 22, 23. ಹಾ, ಶುಕ್ರ 12ನೇ ಮನೆ ಸ್ವಾಮಿ. ಅರ್ಥ ಮಾಡ್ಕೊಳ್ಳಿ ನಾನು ಹೇಳೋದನ್ನ. ವೃಶ್ಚಿಕ ಲಗ್ನಕ್ಕೆ 12ನೇ ಭಾವದ ಸ್ವಾಮಿ ಕೇತುನು 12ನೇ ಮನೆಯಲ್ಲಿದ್ದಾನೆ. ನೋಡಿ ಇಲ್ಲಿ, ಕೇತುನು 12ನೇ ಮನೆಯಲ್ಲಿದ್ದಾನೆ. 9ನೇ ಭಾವದ ಸ್ವಾಮಿ ನೀಚನಾಗಿದ್ದಾನೆ. 9ನೇ ಭಾವದಲ್ಲಿ ಶುಕ್ರ ವಿರೋಧಿ ಬಂದು ಕೂತಿದ್ದಾನೆ. ಸೊ ಹಾಗಾಗಿ ನೀರಿನಿಂದ ಗಂಡಾಂತರ ಇದೆ. ಹೌದು, ನೀರಿನಿಂದ ಗಂಡಾಂತರ ಇದೆ. ನೀರಿನಿಂದ ದೂರಿಡಿ ನಾನು. ಅಂಗಾರಿಕ ದೋಷ ಎಷ್ಟು ಡೇಂಜರಸ್ಸು, ಇದು ಮಾತ್ರ ವಿಪರೀತ ಡೇಂಜರಸ್. ಹೌದು, ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಾನೆ, ದೈಹಿಕವಾಗಿ ಹಿಂಸೆ ಅನುಭವಿಸ್ತಾನೆ, ಏಳಿಗೆನೇ ಆಗೋದಿಲ್ಲ, ಸೊಸೈಟ್ ಟೆಂಡೆನ್ಸಿ ಬರುತ್ತೆ ಇವನಿಗೆ, ಆಕ್ಸಿಡೆಂಟ್ ಆಗ್ಬೋದು, ರೋಗಕ್ಕೆ ತುತ್ತಾಗ್ಬೋದು, ಜಗಳ ಜಾಪತ್ರೆಯಿಂದ ಹೊಡೆದಾಟಕ್ಕೆ ತೊಂದರೆ ಆಗ್ಬೋದು. ಶಾಸ್ತ್ರ ಏನಿದೆ ಅದನ್ನ ನಾನು ಒಪ್ಪನಾಗಿ ಹೇಳ್ತಾ ಇದ್ದೀನಿ ಸರ್. ನನಗೆ ಬೈಕೊಂಡ್ರೂ ಚಿಂತೆ ಇಲ್ಲ, ನೀವು ನನಗೆ ಬೈಕೊಂಡ್ರೂ ಚಿಂತೆ ಇಲ್ಲ, ಇರೋದನ್ನ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ ನಾನು. 9ನೇ ಭಾವದ ಸ್ವಾಮಿ 1ನೇ ಮನೆಯಲ್ಲಿ ನೀಚ ಆಗಿದ್ದಾನೆ, 9ನೇ ಮನೆಯಲ್ಲಿ ವಿರೋಧಿ ಬಂದು ಕೂತಿದ್ದಾನೆ. ಇದರ ಅರ್ಥ ಅಲ್ಪ ಆಯುನೇ. ಇದಕ್ಕೆ ಏನ್ ಪರಿಹಾರ ಮಾಡ್ಕೋಬೇಕು ಅದನ್ನು ವಿಚಾರ ಮಾಡಿ. ಚಂದ್ರಶಾಂತಿ ಶುಕ್ರಶಾಂತಿ ಮಾಡಲೇಬೇಕು. ಒಮ್ಮೊಮ್ಮೆ ಬೇಜಾರಾಗುತ್ತೆ ಮಹೇಶ್ ಅವರು ಹೇಳಕ್ಕೆ, ಏನ್ ಮಾಡಲಿ, ಇರೋ ಸತ್ಯ ಹೇಳಿಬಿಟ್ಟು ನಾವು ಸರ್ಕೊಂಡ್ಬಿಡ್ತೀವಿ. ನೀವು ಬೈಕೊಂಡ್ರೂ ಚಿಂತೆ ಇಲ್ಲ, ನೀವು ಬೈಕೊಂಡ್ರೂ ಚಿಂತೆ ಇಲ್ಲ ನಮಗೆ, ಬೈಕೊಂಡ್ರೆ ಬೈಕೋತೀರ, ಏನ್ ಮಾಡೋಕ್ಕಾಗಲ್ಲ. ನೋಡಿ, ಇಲ್ಲಿ 1ನೇ ಭಾವ ಚಂದ್ರ ನೀಚನಾದ್ರೆ ಏನಾಗುತ್ತೆ? ವ್ಯಕ್ತಿತ್ವ ಕೆಡುತ್ತೆ, ಒಳ್ಳೆ ಗುಣಗಳು ಬೆಳೆಯುವುದಿಲ್ಲ, ಒಳ್ಳೆ ವಿಚಾರಗಳಿಗೆ ಬೆಲೆ ಸಿಗುವುದಿಲ್ಲ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸುವುದಿಲ್ಲ, ಮೆಂಟಲಿ ಕೆಪಬಲ್ ಇರುವುದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರೋದಿಲ್ಲ, ಆಸೆ ಆಕಾಂಕ್ಷೆಗಳಿಗೆ ಈಡೇರೋದಿಲ್ಲ, ಒಳ್ಳೆ ಇಮೇಜನ್ನು ಬೆಳೆಸ್ಕೊಳ್ಳೋದಿಲ್ಲ, ಬುದ್ಧಿವಂತಿಕೆ ನಡೆಯನ್ನು ನಡೆಯೋದಿಲ್ಲ, ಗ್ರಾಸ್ಪಿಂಗ್ ಪವರ್ ಇರೋದಿಲ್ಲ, ಒಳ್ಳೆ ಟೇಸ್ಟ್ ಇರೋದಿಲ್ಲ, ಮಗು ಬೇಜವಾಬ್ದಾರಿಯಾಗಿ ನೋಡ್ತಾನೆ, ಮಾನಸಿಕವಾಗಿ ಬಳಲ್ತಾನೆ ಅಂತ ಶಾಸ್ತ್ರ ಹೇಳುತ್ತೆ. ಶಾಸ್ತ್ರ ಏನ್ ಹೇಳುತ್ತೆ? ಮಾನಸಿಕವಾಗಿ ಬಳಲ್ತಾನೆ. ಕಾಪಾಡ್ಕೊಳ್ಳೋದು ಬಿಟ್ಕೊಳ್ಳೋದು ನಿಮ್ಗೆ ಬಿಟ್ಟಿದ್ದು. ಹೌದು. 4ನೇ ಮನೆಯಲ್ಲಿ ಶನಿ ಸ್ವಂತ ಮನೆಯಲ್ಲಿದ್ದಾನೆ. ನಾನು ಯಾವಾಗಲೂ ಹೇಳ್ತೀನಿ, ಬುಧನಿಂದ ಭದ್ರ, ಶುಕ್ರನಿಂದ ಮಾಲವ್ಯ, ಕುಜನಿಂದ ರುಚಕ, ಗುರುನಿಂದ ಹಂಸ, ಶನಿಯಿಂದ ಸಸಾ ಮಹಾಪುರುಷ ರಾಜಯೋಗ. ರಾಹು ಕೇತು ಆಗಲಿ, ಸೂರ್ಯ ಚಂದ್ರನಿಂದಾಗಲಿ ಯಾವುದೇ ಕಾರಣಕ್ಕೂ ಪಂಚಮಹಾಪುರುಷ ರಾಜಯೋಗ ಆಗೋದಿಲ್ಲ. ಸಸಾ ಮಹಾಪುರುಷ ರಾಜಯೋಗ ಎಲ್ಲದಕ್ಕಿಂತ ಬೆಟರ್ 1, 4, 7, 10. ನೋಡಿ, 1ನೇ ಮನೆಯಲ್ಲಿ ನೀಚ ಚಂದ್ರ, 10ನೇ ಮನೆಯಲ್ಲಿ ವಿರೋಧಿ, ಕಾಳಸರ್ಪ ದೋಷ ಅಂತ ಕರಿತೀವಿ ನಾವು. ಮೋಸ್ಟ್ ಡೇಂಜರಸ್ ದೋಷ ರೀ ಇದು. ವಿಪರೀತ ಕಷ್ಟಗಳನ್ನು ನೋಡ್ತಾನೆ, ವಿಪರೀತ ಸಾಲವನ್ನು ಮಾಡ್ಕೋತಾನೆ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಆಗೋದಿಲ್ಲ, ವಿವಾದಗಳಿಗೆ ಗುರಿ ಆಗ್ತಾನೆ, ಅಪವಾದವನ್ನು ಹೊತ್ಕೋತಾನೆ, ಕೋರ್ಟು ಕಚೇರಿ ಅಡ್ಡಾಡ್ತಾನೆ, ಎಲ್ಲವೂ ಕೀಳುಗಳ ತೊಂದರೆ ಅನುಭವಿಸ್ತಾನೆ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುವುದಲ್ಲದೆ ರೋಗದಿಂದ ಜೀವಕ್ಕಪಾಯ, ನೀರಿನಿಂದ ಜೀವಕ್ಕಪಾಯ.
ಜಗಳ ಹೊಡೆದಾಟದಿಂದ ಜೀವಕ್ಕೆ ಅಪಾಯ, ಕೆಟ್ಟ ಘಟನೆಗಳಿಂದ ಜೀವಕ್ಕೆ ಅಪಾಯ, ಅತ್ತೆ ಮನೆಯಿಂದ ಜೀವಕ್ಕೆ ಅಪಾಯ, ಇವೆಲ್ಲವೂ ಆಗ್ತವೆ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಆಗ್ಲೇಬೇಕು ಈ ಮಗುಗೆ, ಇಲ್ಲಾಂದ್ರೆ ಕಾಲಸರ್ಪದೋಷ ಬಿಡಲ್ಲ. ಬನ್ನಿ, ಸಸಾ ಮಹಾಪುರುಷ ರಾಜಯೋಗ, ದೊಡ್ಡ ರಾಜಯೋಗ ಇದು. ಶನಿಂದಾಗುವ ಪಂಚಮಹಾಪುರುಷ ರಾಜಯೋಗ, ಸಸಾ ಮಹಾಪುರುಷ ರಾಜಯೋಗ. ಬಹಳ ನಿಯತ್ತಿನವರು, sincere. Shani late, latest, perfect, permanent ಒಪ್ಕೋತೀನಿ ನಾನು, ಇಲ್ಲ ಅಂತಲ್ಲ. ಬಟ್ ಪರ್ಮನೆಂಟ್, ಅವನು ಕೊಟ್ಟಿದ್ದೆಲ್ಲ ಪರ್ಮನೆಂಟೆ, ಕೊನೆಯವರೆಗೂ ಪರ್ಮನೆಂಟೆ. ಕೊಡೋದು ಲೇಟು, ಲೇಟೆಸ್ಟು, ಪರ್ಫೆಕ್ಟು, ಪರ್ಮನೆಂಟ್. ಬಹಳ ನಿಯತ್ತು, ಬಹಳ ಸಿನ್ಸಿಯರಿಟಿ. ಹೆಚ್ಚಾಗಿ ಅಡ್ವೊಕೇಟ್ಸ್ ಆಗ್ತಾರೆ, ಹೆಚ್ಚಾಗಿ ಜಡ್ಜಸ್ ಆಗ್ತಾರೆ, ಹೆಚ್ಚಾಗಿ IAS KAS ಮಾಡಿರ್ತಾರೆ ಸಸಾ ಮಹಾಪುರುಷ ರಾಜಯೋಗದವರು. ಯಾರ ಜಾತಕದಲ್ಲಿ ಸಸಾ ಮಹಾಪುರುಷ ರಾಜಯೋಗ ಆಗುತ್ತೋ ಅವ್ರಿಗೆ ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸೋದ್ರಿಂದ ಒಳ್ಳೆಯ ಸಂಪತ್ತು, ಒಳ್ಳೆಯ ಐಶ್ವರ್ಯ, ಒಳ್ಳೆಯ ಪ್ರಾಪರ್ಟಿ, ಒಳ್ಳೆಯ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆಯ ದಾಂಪತ್ಯ, ಒಳ್ಳೆಯ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನ ಸಾಗಿಸ್ತಾರೆ. ಬೃಹತ್ ಪರಾಶರಹೋರ, ಮಹರ್ಷಿ ಪರಾಶರವರ ಗ್ರಂಥದಲ್ಲಿ ನೀವು ನೋಡಬಹುದು. ಶನಿ ಇಲ್ಲೇ 3 ಮತ್ತು 4ನೇ ಭಾವದ ಸ್ವಾಮಿ. ತಾಯಿಯ ಜೊತೆಗೆ ಬಹಳ ಬಾಂಧವ್ಯ ಇರುತ್ತೆ, ತಾಯಿಯ ಮೇಲೆ ವಿಪರೀತ ಪ್ರೇಮ ಇರುತ್ತೆ, ತಾಯಿ ಜೊತೆಗೆ ಒಳ್ಳೆ, ತಾಯಿಯ ಆರೋಗ್ಯ ಬಹಳ ಚೆನ್ನಾಗಿರುತ್ತೆ, ತಾಯಿಗೆ ಒಳ್ಳೆ ಲಕ್ಕಿಯವನು, ಒಳ್ಳೆ ವ್ಯವಹಾರ ಮಾಡ್ತಾನೆ, ಒಳ್ಳೆ ಬಿಸ್ನೆಸ್ ಮಾಡ್ತಾನೆ, ಒಳ್ಳೆ ನೆಮ್ಮದಿಯ ಬದುಕನ್ನು ಮಾಡ್ತಾನೆ, ಸುಖಮಯ ಜೀವನ ಸಾಗಿಸ್ತಾನೆ, ಒಳ್ಳೆ ಪ್ರಾಪರ್ಟಿಯನ್ನು ಕೊಳ್ತಾನೆ. ಹೈಯರ್ ಎಜುಕೇಶನ್ ಮಾಡೋದಿಲ್ದೇನೆ ಹಾರ್ಟ್ ರಿಲೇಟೆಡ್ ಯಾವ ತೊಂದರೆನೂ ಬರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತಾನೆ, ಮನೆಯ ಸ್ಥಿತಿ ಎತ್ತರಕ್ಕೆ ಹೋಗುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತಾನೆ, ಸಮಾಜದಲ್ಲಿ ಒಳ್ಳೆಯ ಹೆಸರನ್ನ ಮಾಡ್ತಾನೆ. Movable property, movable and immovable ಅಂದರೆ ಆಭರಣ, ವಜ್ರ, ವೈಡೂರ್ಯ ಇವುಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ತೋಟ, ಶಾಪ್ ಇವುಗಳನ್ನು ಖರೀದಿ ಮಾಡ್ತಾನೆ. ಇದು ಮೂರನೇ ಭಾವದ ಫಲ. ಅದೇ ರೀತಿ ಅಕ್ಕ ತಂಗಿ ಅಣ್ಣ ತಮ್ಮಂದ್ರ ಜೊತೆ ಒಳ್ಳೆ ಸಂಬಂಧವನ್ನು ಇಟ್ಕೊತಾನೆ, ಬಹಳ ಧೈರ್ಯಶಾಲಿಯಾಗಿರ್ತಾನೆ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಆಟಗಳಲ್ಲಿ ರುಚಿ ತೋರಿಸ್ತಾನೆ, ಹಾರ್ಡ್ ವರ್ಕರ್ ಆಗಿರ್ತಾನೆ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಕಲೆಯಲ್ಲಿ ಆಸಕ್ತಿನ ತೋರಿಸ್ತಾನೆ, ಕಾಂಪಿಟೇಷನ್ ಎಕ್ಸಾಮ್ ಈಸಿಯಾಗಿ ಪಾಸ್ ಆಗ್ತಾನೆ, ಮಾತಿನಲ್ಲಿ ವಚನತ್ವ ಇರುತ್ತೆ, ಬಹಳ ಟ್ಯಾಲೆಂಟನ್ನು ಯಾವಾಗ ಹೇಗೆ ಪ್ರೆಸೆಂಟ್ ಮಾಡ್ಕೊಳ್ಳೋದು ಗೊತ್ತಿರುತ್ತೆ, ಬಹಳ ಪ್ರಯತ್ನಶೀಲರಾಗಿರ್ತಾನೆ, ಬಹಳ ಪ್ರಯತ್ನಶೀಲ, ಯಾವುದೇ ಕೆಲಸಕ್ಕೆ ಹಾಕಿದ್ರು ಮುಗಿಯುವವರೆಗೂ ಬಿಡೋದಿಲ್ಲ, ಕೋರ್ಟು ಕಚೇರಿಯಲ್ಲಿ ತಿರುಗಾಟದಲ್ಲಿ ಲಾಭವನ್ನು ಅನುಭವಿಸ್ತಾನೆ, ತಿರುಗಾಟದಲ್ಲಿ ಲಾಭವೂ ಅನುಭವಿಸ್ತಾನೆ. ಇದು ಮೂರನೇ ಭಾವದ ಫಲ. Shani is the most beautiful. But ಇಲ್ಲಿ ನೋಡಿ, ಗುರು ಯಾರು? 2 ಮತ್ತು 5ನೇ ಭಾವದ ಸ್ವಾಮಿ ರಾಹು ಪೀಡಿತನಾಗಿದ್ದಾನೆ, ಪ್ಲಸ್ ಗುರು ಚಾಂಡಾಲ ದೋಷವನ್ನು ಮಾಡಿದ್ದಾನೆ. ಇಲ್ಲಿ 2 ಮತ್ತು 5ನೇ ಭಾವದ ಫಲ ಎಜುಕೇಶನ್ ಅಷ್ಟು ಹೇಳ್ಕೊಳ್ಳುವಷ್ಟು ಇವನು ತಗೊಳ್ಳೋದಿಲ್ಲ. ದಾಂಪತ್ಯ ಹಾಳಾಗುತ್ತೆ, ಸೆಕ್ಷುವಲ್ ಲೈಫ್ ವಿಪರೀತ ಇರುತ್ತೆ, ಹುಟ್ಟಿದ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳು ಇರೋದಿಲ್ಲ, ಒಳ್ಳೆ ಟ್ಯಾಲೆಂಟ್ ಇರೋದಿಲ್ಲ, ಪಾಪ್ಯುಲಾರಿಟಿ ಬಹಳ ಕೆಟ್ಟ ಪಾಪ್ಯುಲಾರಿಟಿ ಬೆಳೆಸ್ಕೊತಾನೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಅಜ್ಜ ಅಮ್ಮ ಎಲ್ಲರ ಪ್ರೀತಿಗೆ ಪಾತ್ರನೂ ಆಗೋದಿಲ್ಲ. ಕಾಂಪಿಟೇಷನ್ ಅಂತ ಬಂದರೆ ಸೋಲನ್ನು ಅನುಭವಿಸ್ತಾನೆ, ಸುಖಶಾಂತಿಯಿಂದ ಬದುಕೋದಿಲ್ಲ, ಕಷ್ಟವನ್ನು ನೋಡ್ತಾನೆ, ಸಾಧನೆಗೆ ದಾರಿ ಮಾಡ್ಕೊಳ್ಳೋದಿಲ್ಲ, ಗುಣಗಳು ಸರಿಯಾಗಿ ಬೆಳೆಯೋದಿಲ್ಲ, ಪಬ್ಲಿಕ್ ಇಮೇಜ್ ಕೆಡಿಸ್ಕೋತಾನೆ. ಇದು 5ನೇ ಭಾವದ ಫಲ. ಇದು ಯಾವಾಗ ಚಿಕ್ಕ ಮಗು ಇದ್ದಾಗೆಲ್ಲ, ದೊಡ್ಡವರಾದ್ಮೇಲೆ. ಚಿಕ್ಕ ಮಗು ಇದ್ದಾಗ ಎಲ್ಲರನ್ನೂ ಪ್ರೀತಿ ಮಾಡೇ ಮಾಡ್ತೀರಿ, ಆ ಮಾತು ಬೇರೆ. ವ್ಯವಹಾರ ಕೆಡುತ್ತೆ, ಬಿಹೇವಿಯರ್ ವ್ಯತ್ಯಾಸ ಬರುತ್ತೆ, ಕೆಟ್ಟ ಹ್ಯಾಬಿಟ್ಸನ್ನು ಕಲಿತಾನೆ, ನಡವಳಿಕೆ ಚೆನ್ನಾಗಿರುವುದಿಲ್ಲ, ದುಡ್ಡಿನ ಒಳಹರಿವು ವ್ಯತ್ಯಾಸ ಬರುತ್ತೆ, ಸಂಬಂಧಿಗಳನ್ನು ದೂರ ಇಡ್ತಾನೆ, ಹೊಂದಾಣಿಕೆ ಬದುಕು ಆಗುವುದಿಲ್ಲ, ಹಣವನ್ನು ಸೇವ್ ಮಾಡೋದಿಲ್ಲ, ಊಟದ ವಿಚಾರದಲ್ಲಿ ತಗಾದೆ ತೆಗಿತಾನೆ, ಪರಿವಾರದ ಸ್ಥಿತಿಯನ್ನು ಬಹಳ ಕೀಳು ಮಟ್ಟಕ್ಕೆ ತಗೊಂಡೋಗ್ತಾನೆ, ಇನಿಷಿಯಲಿ ಸ್ಟೂಡಿಯಸ್ ಆಗೋದಿಲ್ಲ, ಮಾತಿನಲ್ಲಿ ವಜನತ್ವ ಇರುವುದಿಲ್ಲ, ಮಾತಿನಲ್ಲಿ ಸುಸಂಸ್ಕೃತ ದಾಟಿ ಇರುವುದಿಲ್ಲ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕುವುದಿಲ್ಲ. ಇದು 2ನೇ ಭಾವದ ಕೆಟ್ಟ ಫಲಗಳು. ಗುರುಚಾಂಡಾಲ ದೋಷ 6ನೇ ಮನೆಯಲ್ಲಿ ಆದರೆ ಒಂದು ಹೇಳ್ತೀನಿ, ಎಜುಕೇಶನ್ ಮಾಡೋದಿಲ್ಲ. MBBS ಏನಾದರೂ ಮಾಡ್ಬೇಕಂತ ಅನ್ಕೊಂಡಿದ್ರೆ ಅವನು BSc ಮಾಡ್ತಾನೆ. ಅವನು MBBS ಮಾಡಬೇಕು ಅಂದರೆ BSc ಮಾಡ್ತಾನೆ. ಗುರು ಚಾಂಡಾಲ ದೋಷ the most dangerous ದೋಷ, ಮೋಸ್ಟ್ ಕೆಟ್ಟ ದೋಷ. ಹೌದು, ಆರೋಗ್ಯನೂ ಹಾಳು ಮಾಡ್ತದೆ, ನಿಯತ್ತು ಹಾಳು ಮಾಡ್ತೈತಿ, ಎಜುಕೇಶನ್ ಹಾಳು ಮಾಡ್ತೈತಿ, ದಾರಿಯನ್ನು ತಪ್ಪಿಸುತ್ತೆ. ಇಲ್ಲ ಗುರು ಮತ್ತು ರಾಹು ಶಾಂತಿ ಆಗಲೇಬೇಕು, ಚಂದ್ರ ಶಾಂತಿ ಆಗಬೇಕು, ಶುಕ್ರ ಶಾಂತಿ ಆಗಬೇಕು, ಬುಧ ಶಾಂತಿ ಆಗಬೇಕು, ರಾಹು ಶಾಂತಿ ಆಗಬೇಕು, ಕೇತು ಶಾಂತಿ ಆಗಬೇಕು, ಬಹಳ ಶಾಂತಿ ಆಗಬೇಕು ಇಲ್ಲಿ. ಹೌದು ನೋಡಿ, ಇಲ್ಲಿ 9ನೇ ಮನೆಯಲ್ಲಿ ಶುಕ್ರ ಅತಿ ದೊಡ್ಡ ವಿರೋಧಿ, 12ನೇ ಭಾವದ ಸ್ವಾಮಿ. ಏನು ಮಾಡ್ತಾನೆ ಅವನು? ಗುರುವಿನ ಆಶೀರ್ವಾದ ಸಿಗುವುದಿಲ್ಲ, ಧರ್ಮವನ್ನು ನಂಬುವುದಿಲ್ಲ, ಭಾಗ್ಯವಂತನಾಗೋದಿಲ್ಲ, ಪ್ರಾಪ್ತಿಯನ್ನು ಪಡ್ಕೋದಿಲ್ಲ, ತಂದೆಯ ಜೊತೆಗೆ ಒಳ್ಳೆಯ ಸಂಬಂಧ ಇರೋದಿಲ್ಲ, ಸಾಧನೆಗೆ ದಾರಿ ಮಾಡ್ಕೊಳ್ಳೋದಿಲ್ಲ, ಗೆಲುವು ಆಗೋದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡೋದಿಲ್ಲ, ದೇವರ ಆಶೀರ್ವಾದ ಇವ್ನಿಗೆ ಸಿಗುವುದಿಲ್ಲ, ಬಹಳ ಅನ್ಲಕ್ಕಿಯಾಗಿರ್ತಾನೆ, ಪುಣ್ಯದ ಕೆಲಸ ಮಾಡೋದಿಲ್ಲ, ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ. ಬುಧ 10ನೇ ಮನೆ, ನೀವು ಮಾಡೋ ಕೆಲಸ ನಿಮ್ಗೆ ಇಷ್ಟ ಆಗೋದಿಲ್ಲ, ಕೆಲಸದ ವಿಧಾನ ಇಷ್ಟ ಆಗೋದಿಲ್ಲ, ಕೆಲಸದಲ್ಲಿ ಗಳಿಕೆ ಕಾಣೋದಿಲ್ಲ, ತಂದೆ ಜೊತೆಗೆ ಸಂಬಂಧ ಕೆಡಿಸ್ಕೊತಾರೆ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಆರೋಗ್ಯವನ್ನು ಪಡ್ಕೊಳ್ಳೋದಿಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ಇಲ್ಲಿ ಇವರಿಬ್ಬರು ಶಾಂತಿ ನೋಡಿ, ಇವರು ಅಷ್ಟೊಂದು ಶಾಂತಿ ಆಗಬೇಕು. ಚಂದ್ರ, ರಾಹು, ಕೇತು, ಗುರು, ಶುಕ್ರ, ಬುಧ. ಸೂರ್ಯ 10ನೇ ಭಾವದ ಸ್ವಾಮಿ, ಕುಜ 1ನೇ ಭಾವದ ಸ್ವಾಮಿ. ಚಂದ್ರನ ಶಾಂತಿ ಮಾಡಿದರೆ ಕುಜ ಫಲ ಕೊಡ್ತಾನೆ, ಇಲ್ಲ ಅಂದ್ರೆ ಇಲ್ಲ. ಚಂದ್ರನ ಶಾಂತಿ ಮಾಡಿದರೆ ಫಲ ಕೊಡ್ತಾನೆ, ಬುಧನ ಶಾಂತಿ ಮಾಡಿದರೆ ಸೂರ್ಯ ಫಲ ಕೊಡ್ತಾನೆ. ಹೆಂಗ್ ಮಾಡ್ತೀರಾ? ವ್ಯಕ್ತಿತ್ವ ಒಳ್ಳೆಯದಾಗುತ್ತೆ, ಒಳ್ಳೆ ಗುಣಗಳು ಬೆಳೀತವೆ, ಒಳ್ಳೆ ವಿಚಾರಗಳು ಬೆಳೀತವೆ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೋತೀರಿ, ಒಳ್ಳೆ ಇಮೇಜನ್ನು ಬೆಳೆಸ್ಕೋತೀರಿ, ಬುದ್ಧಿವಂತಿಕೆ ನಡೆ ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಭಾಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂತೀರಿ. ಚಂದ್ರಶಾಂತಿ ಮಾಡಿದರೆ ಮಾತ್ರ, ಚಂದ್ರಶಾಂತಿ ಮಾಡಿದರೆ ಮಾತ್ರ ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಮಾನ ಪ್ರತಿಷ್ಠೆ, ಸ್ಥಾನ ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೋತೀರಿ. ಬುಧ ಶಾಂತಿ ಮಾಡಿದರೆ ಮಾತ್ರ. ಇಲ್ಲಿ 1 ಮತ್ತು 10ನೇ ಭಾವದ ಫಲ ಸಿಗ್ಬೇಕಂದ್ರೆ ಬುಧ ಶಾಂತಿ, ಚಂದ್ರಶಾಂತಿ ಆಗಬೇಕು. ಆಕಸ್ಮಿಕ ರಾಜಯೋಗ ಇದು, ದೊಡ್ಡ ರಾಜಯೋಗ. ದೇವೇಗೌಡರಿಗಿತ್ತು, ಸಡನ್ ಆಗಿ ಪ್ರೈಮ್ ಮಿನಿಸ್ಟರ್ ಆಗ್ಬಿಟ್ರು. ಬೊಮ್ಮಾಯಿ ಸಡನ್ ಆಗಿ CM ಆಗ್ಬಿಟ್ರು. ಗಣೇಶ ಸಡನ್ ಆಗಿ ಹೀರೋ ಆಗ್ಬಿಟ್ಟ. This is called sudden ಆಗಿ ದುಡ್ಡು ಸಿಗೋದು, ಸಡನ್ ಆಗಿ ಸ್ಥಾನಮಾನ ಸಿಗೋದು, ಸಡನ್ ಆಗಿ ಯಶಸ್ಸು ಸಿಗೋದು. This is called ಆಕಸ್ಮಿಕ ರಾಜಯೋಗ. ಯಾರ ಜಾತಕದಲ್ಲಿ ಆಕಸ್ಮಿಕ ರಾಜಯೋಗ ಇರುತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೋತಾರೆ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ ಮಹೇಶ್ ಅವರೇ. ನಾಗ ಪ್ರತಿಷ್ಠಾಪನೆ ಆಗಲೇಬೇಕು ರಾಹು ಕೇತುಗೆ, ಕರೆಕ್ಟಾ? ಅದಾದ್ಮೇಲೆ ಗುರು ಶಾಂತಿ, ಶುಕ್ರ ಶಾಂತಿ, ಬುಧ ಶಾಂತಿ, ಚಂದ್ರ ಶಾಂತಿ, 4 ಗ್ರಹಗಳ ಶಾಂತಿ ಆಗ್ಬೇಕು ನೋಡಿ. ಗುರು, ಶುಕ್ರ, ಬುಧ, ಚಂದ್ರ. ಹೆಂಗ್ ಮಾಡ್ತೀರಾ? ಜಾತಕ ಕೆಟ್ಟಿದೆ, ದಯವಿಟ್ಟು ಕೆಟ್ಟಿದೆ. ಬೆಳಗ್ಗೆ ಫೋನ್ ಮಾಡಿ, ನಾನು ಮಾತಾಡ್ತೀನಿ ನಿಮ್ಮ ಜೊತೆ. ಬನ್ನಿ, ದಾಂಪತ್ಯದ ಬಗ್ಗೆ ನೋಡೋಣ. ದಾಂಪತ್ಯ ಹೇಗಿರುತ್ತೆ?
ದಾಂಪತ್ಯ ಇರಲ್ಲ ರೀ, ಯಾಕಂದರೆ ಒಂದೇ ಕೆಟ್ಟ ಪರಿವರ್ತನಾ ದೋಷ ಆಗಿದೆ, ಅನುಭವಿಸುವುದಿಲ್ಲ ಅಂತಲೇ ಹೇಳ್ತೇನೆ. ಕೆಟ್ಟ ಪರಿವರ್ತನಾ ದೋಷ. ಚಂದ್ರ ನೀಚ, ಕುಜ ನೀಚ, ದಾಂಪತ್ಯನೇ ಮಾಡೋಲ್ಲ ಇವನು. ನಾನು ಹೇಳೋದಂಗೆ ಅಲ್ಪ ಅಯ್ಯೋ ಆಗ್ತಾನೆ. ದಯವಿಟ್ಟು ತಪ್ಪಿಸಿ ಇದನ್ನು. ನಿಮ್ಮ ಕೈ ಮುಗಿದು ಕೇಳ್ಕೊತೇನೆ, ಹಣಕ್ಕೆ ಬೆಲೆ ಕೊಡಬೇಡಿ ಇಲ್ಲೇ. ನಿಮಗೆ ಕೈ ಮುಗಿದು ನಾನು ಕೇಳ್ಕೊತೇನೆ, ಚಿಕ್ಕ ಮಗು ಅದು, ನಂಗೆ ಸಂಕಟ ಆಗುತ್ತೆ. ಕೆಟ್ಟ ಪರಿವರ್ತನೆ ದೋಷ ನವಮಾಸದಲ್ಲಿ ಬೇಡ ಇವರೇ, ದಯವಿಟ್ಟು ಬೇಡ. ಇವತ್ತು ದರ್ಶನ್ ಅವರು ಜೈಲಿಗೆ ಹೋಗಿದ್ದು ಕೆಟ್ಟ ಪರಿವರ್ತನಾ ದೋಷದಿಂದನೇ. ಅರ್ಥ ಮಾಡ್ಕೊಳ್ಳಿ ನಾನು ಹೇಳೋದನ್ನ. ಬೇಡ ಇವರೇ, ದಯವಿಟ್ಟು ಫೋನ್ ಮಾಡಿ ಬೆಳಗ್ಗೆ ನನಗೆ. ಕೆಲಸದ ವಿಚಾರವಾಗಿ ನೋ ಪ್ರಾಬ್ಲಮ್, ಕೆಲಸ ಸಿಗುತ್ತೆ, ಕೆಲಸದ್ದೇನು ಚಿಂತೆ ಇಲ್ಲ, ಕೆಲಸದ್ದೇನು ಚಿಂತೆ ಇಲ್ಲ ಸರ್. ನಾವು ಹೇಳಬಾರ್ದು ರೀ ಇವನ್ನೆಲ್ಲ. ಶನಿ ದಶೆಯಲ್ಲಿದ್ದಾನೆ, ಚಿಂತೆ ಇಲ್ಲ. ನಾಳೆ ಬುಧ ದಶೆ ಶುರುವಾಗುತ್ತೆ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳಿ. ಗುರು, ಶುಕ್ರ, ಬುಧ ಹಾಗೂ ಚಂದ್ರಶಾಂತಿ ಮಾಡ್ಕೊಳ್ಳಿ. ಪ್ಲಸ್ 7 ಕ್ಯಾರೆಟ್ ಮಾಣಿಕ್ಯವನ್ನು ಧರಿಸ್ರಿ. ಯಾಕಂದರೆ ಶುಕ್ರ ಸೂರ್ಯ 3 ಡಿಗ್ರಿ ಇದ್ದಾನೆ. ದಯವಿಟ್ಟು ಮಾಣಿಕ್ಯವನ್ನು ಧರಿಸಿ, ಇಲ್ಲ ಅಂದರೆ ಅನ್ನೆಸೆಸರಿ ತೊಂದರೆಗೀಡಾಗ್ತೀರ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.